ನಶ್ವರಾಕೃತಿ ನಾಮಮಯ ವಿಶ್ವಾರ್ಧಿಯಿದು ಶಾಶ್ವತ ಬ್ರಹ್ಮದುಚ್ಛ್ವಾಸ ಘನ ಬಿಂದು ಪ್ರಶ್ವಸಿತದಲೆಗಳನ್ನು ಪಿಡಿದು ಗುರಿಯರಿತೀಜೆ ವಿಶ್ವಮೂಲಾಪ್ತಿಯಲ ಮಂಕುತಿಮ್ಮ.
ಈ ಪ್ರಪಂಚ ಅನ್ನೋದು ಸಂಪೂರ್ಣವಾಗಿ ನಶ್ವರವಾದ ವಸ್ತುಗಳಿಂದನೇ ಸೃಷ್ಟಿಯಾಗಿರುವಂಥದ್ದು. ಇಲ್ಲಿರುವಂಥ ಮನುಷ್ಯರಾಗಿರ್ಬೋದು ಅಥವಾ ಪ್ರಾಣಿಗಳಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು. ಮತ್ತು ನಾವು ಜೀವನ ಪರ್ಯಂತ ನಾವು ಹೊಡೆದಾಡ್ತೀವಲ್ಲ, ನನಗೆ ಆ ಹೆಸರು ಬೇಕು ಈ ಹೆಸರು ಬೇಕು ಅಂಥೇಳಿ, ಇದೆಲ್ಲವುದು ಕೂಡ ನಶ್ವರನೇ. ಒಂದು ದಿವಸ ಇರುತ್ತೆ, ಇನ್ನೊಂದು ದಿವಸ ಇರೋದಿಲ್ಲ. ಇದು ಹೇಗೆ ಅಂತಂದರೆ, ಆ ಈ ಈ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿರುವಂತಹ ಪರಬ್ರಹ್ಮ ಅವನು ಉಚ್ಛ್ವಾಸ ನಿಶ್ವಾಸ ಮಾಡಿದ ಹಾಗೆ ಈ ಪ್ರಪಂಚ ಸೃಷ್ಟಿ ಆಗ್ತಾ ಇರುತ್ತೆ, ನಾಶ ಆಗ್ತಾ ಇರುತ್ತಂತೆ. ಒಂದು ರೀತಿ ಒಂದು ಸಮುದ್ರದ ಅಲೆ ರೀತಿ ಇದು ಅಂತ ಹೇಳ್ತಾ ಇದ್ದಾರೆ. ಸಮುದ್ರದ ಅಲೆ ಅಪ್ಪಳಿಸಿದಂತೆ ಸೃಷ್ಟಿ ಆಗ್ತಾ ಇರುತ್ತೆ, ವಾಪಸ್ ಹೋದಂತೆ ನಾಶ ಆಗ್ತಾ ಇರುತ್ತೆ. ಸೊ ಈ ರೀತಿ ಈ ಪರಬ್ರಹ್ಮನ ಒಂದು ಘನ ಬಿಂದು ಅಂದ್ರೆ ಅವನ ಉಸಿರಾಟದ ಒಂದು ಒಂದು ಬಿಂದುವಿನಿಂದ ನಾವೆಲ್ಲ ಸೃಷ್ಟಿಯಾಗಿರ್ತೀವಿ. ಅವನ ಉಸಿರಾಟದ ಒಂದೊಂದು ಬಿಂದುವಿಂದನೂ ನಾವು ಒಬ್ಬೊಬ್ಬರು ವ್ಯಕ್ತಿಗಳು ಸೃಷ್ಟಿಯಾಗಿರ್ತೀವಿ. ಯಾರೋ ಕೆಲವರು ಮಹಾತ್ಮರು ಮಾತ್ರ ಆ ಸೃಷ್ಟಿಯ ಮೂಲವನ್ನು ಹುಡುಕೋದಿಕ್ಕೆ ಹೋಗ್ತಾರೆ. ಅಂದ್ರೆ ಆ ಸಮುದ್ರದ ಅಲೆನಲ್ಲಿ ಯಾವುದೋ ಒಂದು ಹನಿಗೆ, ನಾವು ನೀರಿನ ಹನಿಗೆ ಒಂದು ರೀತಿ ಹಿಡ್ಕೊಂಡ್ಬಿಟ್ಟು ಅದು ಎಲ್ಲಿ ಹೋಗ್ತಾ ಇದೆ, ಆ ಅಲೆ ಎಲ್ಲಿಗೆ ವಾಪಸ್ ಹೋಗ್ತಾ ಇದೆ, ಮತ್ತೆ ಹೇಗೆ ವಾಪಸ್ ಅಪ್ಪಳಿಸ್ತಾ ಇದೆ, ಈ ಮೂಲವನ್ನ ಹುಡ್ಕಕ್ಕೆ ಹೋಗ್ತಾರೆ. ಈ ಮೂಲವನ್ನ ಹುಡ್ಕಕ್ಕೆ ಹೋದಾಗ ಮಾತ್ರ ನಮಗೆ ನಿಜವಾದ ಸತ್ಯದ ಅನಾವರಣ ಆಗತ್ತೆ ಅನ್ನೋದನ್ನ ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ತುಂಬಾ ಆಧ್ಯಾತ್ಮಿಕವಾಗಿ ಯೋಚನೆ ಮಾಡೋದಾದ್ರೆ ನಾವು ನಮ್ಮ ಜೀವನದ ಉದ್ದೇಶ ಏನಾಗಿರ್ಬೇಕು ಅಂತಂದ್ರೆ, ನಾವು ಈ ಈ ಮೂಲವನ್ನ ಹುಡ್ಕೋದು, ಪರಮ ಸತ್ಯವನ್ನ ಹುಡ್ಕೋದು, ಇದ್ರ ಕಡೆಗೆ ನಮ್ಮ ಯೋಚನೆ ಇರಬೇಕು. ಈ ನಶ್ವರವಾದ ಏನು ಡಿಸ್ಟ್ರಾಕ್ಷನ್ಸ್ ಇರುತ್ತೆ ಅದರಿಂದ ಆದಷ್ಟು ದೂರ ಇರಬೇಕು ಅನ್ನೋದು ಈ ಕಗ್ಗದಿಂದ ನಾವು ತಿಳ್ಕೊಳ್ಬೋದು ಅಂತ ಅನ್ಸುತ್ತೆ. ಇನ್ನೇನಾದ್ರು ನಿಮಗೆ ಅನ್ಸುತ್ತೆ ಅಂದ್ರೆ ಹೇಳಿ.
ನೋಡಿ ಎಂತ ಉದಾಹರಣೆ ಅಲ್ವಾ, ಇಮ್ಯಾಜಿನೇಷನ್.
ಹ್ಮ್
ನಮಸ್ಕಾರಗಳು.
ನಮಸ್ಕಾರಗಳು.